ಸೊಪ್ಪುಗಳು ತಗೊಂಡಿದ್ದಾರೆ, ಎರಡು ಥರ ಸೊಪ್ಪುಗಳು ತಗೊಂಡಿದ್ದಾರೆ ಫ್ರೆಂಡ್ಸ್. ಮೇಲೆ ಸೊಪ್ಪು ಸಾಂಬಾರು ಬರುತ್ತೆ ವಿಡಿಯೋಸ್. ಪಾಲಕ್ ಇದೆ, ಇನ್ನು ಅದು ಎಕ್ಸ್ಪೈರಿ ಡೇಟ್ ಆಗ್ಬಿಡುತ್ತೆ, ಬೇಗ ಮಾಡ್ಕೊಬೇಕು.
ಸೊಪ್ಪೇನು ಎಕ್ಸ್ಪೈರಿ ಡೇಟ್ ಇಲ್ಲ, ಆಗಲ್ಲ, ಒಣಗೋಗುತ್ತೆ ಅಷ್ಟೇ.
ಸೊಪ್ಪಲ್ಲ, ಪಾಲಕ್ಕು.
ಪಾಲಕು ಸೊಪ್ಪೆ ತಾನೆ?
ಫ್ರೆಂಡ್ಸ್, ಪಾಲಕ್ ತಗೊಂಡ್ ಬಂದು ಛೀ, ಪಾಲಕ್ ಅಂತೀನಿ,
ಪನ್ನೀರು ಒಂದು ಪಾಲಕ್ ಎಕ್ಸ್ಪೈರಿ ಆಗುತ್ತೆ, ಪಾಲಕ್ ಎಕ್ಸ್ಪೈರಿ ಆಗುತ್ತೆ ಅಂತ ಪಾಲಕ್ಕೆ ಸೂಸೈಡ್ ಮಾಡ್ಕೊಂಡ್ಬಿಡುತ್ತೆ.
ಪನ್ನೀರು. ಪಾಲಕ್ ಸೂಸೈಡ್ ಮಾಡ್ಕೊಂಡ್ಬಿಡುತ್ತಂತೆ. ಬರೀ ಸೊಪ್ಪು ಸಾಂಬಾರು ವಿಡಿಯೋಸೇ ಹಾಕೋದಾಗೋಯ್ತ್ರಿ ನನ್ಗೆ. ಏನ್ರಿ ತಗೊಂಡ್ಬರ್ತಾ ಹಂಗೆ?
ಟ್ರೈ ಮಾಡು, ಚೆನ್ನಾಗಿದ್ರೆ ತಗೋ, ಏನಾದ್ರೆ.
ಒಂದು ಹೊಸ ಪ್ರಪಂಚಕ್ಕೆ ಬಂದಂಗೆ ಅನಿಸ್ತಾ ಇದೆ ನನಗಂತೂ ನಿಜವಾಗ್ಲೂ. ಕಾರಲ್ಲಿ ಕುತ್ಕೊಂಡು ನಾನೇನೋ ಮಾತಾಡ್ತಾ ಇದ್ದೀನಿ, ಬಟ್ ಹೋಗೋರು ಬರೋರು ನನ್ನೇ ನೋಡ್ತಾ ಇದ್ದಾರೆ. ಶೆಟ್ರದ್ದು ಅಂಗಡಿ ಇದೆ ಅಂತೆ, ಅಲ್ಲಿ ಹೋಗಿ ಇವಾಗ ಬೋಟಿ ತಗೊಬೇಕು ಅಂದಿವೆ. ಬರುವಾಗ ನೋಡಿದ್ವಿ ಶೆಟ್ರ ಅಂಗಡಿ ತೆಗ್ದಿದೆ. ಬೋಟಿ, ಜಾಮೂನು, ರಸಗುಲ್ಲ ಎಲ್ಲ ಚೆನ್ನಾಗಿರುತ್ತಂತೆ ಅವ್ರ ಅಂಗಡಿಯಲ್ಲಿ. ನೋಡೋಣ. ಈ ಕಡೆ ಆಂಧ್ರ ಸೈಡ್ ಅಲ್ವಾ, ತುಂಬ ಬಿಸಿಲು. 38 ಇದೆ ಗೊತ್ತಾ ಡಿಗ್ರಿ ಸೆಲ್ಸಿಯಸ್ ಇಲ್ಲಿ. ಈಗ ಔಟ್ ಸೈಡ್ ಬರ್ತಾ ಇರಬೇಕು ಫ್ರೆಂಡ್ಸ್. ಮನೇಲೇ ನಾಲ್ಕು ಗೋಡೆಗಳ ಮಧ್ಯೆ ಒಳ್ಳೆ ಜೈಲಲ್ಲಿ ಇದ್ದಂಗೆ ಇದ್ಬಿಡ್ತೀವಿ ಮನೇಲೇ ಇದ್ರೆ. ಸೊ
ಕಾಫಿ ಪೌಡರ್ ಬೇಕಿತ್ತಾ?
ಫ್ಯಾನ್ಸಿ ಸ್ಟೋರ್ಗೆ ಬಂದಿದ್ದೆ ಫ್ರೆಂಡ್ಸ್. ನನಗೆ ಮತ್ತು ಬಾಪುಗೆ ಏನೋ ಕೆಲವು shopping ಮಾಡ್ಕೊಂಡಿದ್ದೀನಿ, ಅದು ನೆಕ್ಸ್ಟ್. ನನ್ನ ಹಸ್ಬೆಂಡ್ ಪ್ರತಿಯೊಂದು ನನ್ ಕೇಳ್ತಾರೆ ಫ್ರೆಂಡ್ಸ್, ಏನು ಬೇಕು, ಏನು ತಗೊಂತೀಯಾ, ಏನು ತಿಂತೀಯಾ, ಏನು ಅಂತೆಲ್ಲ ಪ್ರತಿಯೊಂದು ಕೇಳ್ತಾರೆ ಫ್ರೆಂಡ್ಸ್. ಬೋಟಿ ಅಂಗಡಿನೇ ತಂದ್ಬಿಟ್ಟಿದ್ದಾರೆ, ಮಗಳಿಗೋಸ್ಕರ ಬೋಟಿ ಅಂಗಡಿನೇ ತಂದ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ನನ್ನ husband.
Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಶುಕ್ರವಾರ 4 ಗಂಟೆಗೆ ಹಾಗೆ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಎಲ್ಲಿಗೂ ಇಲ್ಲ ಫ್ರೆಂಡ್ಸ್. ಇಲ್ಲೇ ಹತ್ರದಲ್ಲಿ ತರಕಾರಿ ಮತ್ತು shopping ಇತ್ತು, ಒಂದು ಸ್ವಲ್ಪ ದಿನಸಿ ಐಟಮ್ ತರಬೇಕಿತ್ತು, ಅದಕ್ಕೆ ಹೋಗಿದ್ದೀವಿ.
ಇಲ್ಲಿ ಒಂದು ಟೈಮಲ್ಲಿ ಇದು ಬ್ರಿಕ್ಸ್, ಸಿಮೆಂಟ್ ಬ್ರಿಕ್ಸ್ ಆ ಫ್ಯಾಕ್ಟ್ರಿ ಇತ್ತು ಇಲ್ಲೇ ನಮ್ಮ ಮಾವ ಅವ್ರದ್ದೇ.
ಫ್ರೆಂಡ್ಸ್, ಇಲ್ಲಿ ನೋಡಿ ಒಂದು ತರಕಾರಿ ಅಂಗಡಿ ಇದೆ. ಅಲ್ಲಿ ನನ್ನ ಹಸ್ಬೆಂಡು ತರಕಾರಿ ಎಲ್ಲ ತಗೊತಾ ಇದ್ದಾರೆ. ನಾನು ಹೋಗ್ತಿದ್ದೆ, ಬಟ್ ಮಗು ಮಲಗಿದೆ ಅಂತ ಹೋಗಿಲ್ಲ.
Hi friends, welcome back to my channel. Friends, ಇವತ್ತು ನಾವು ಇಲ್ಲಿ ಸಿಟಿ ಹತ್ರ ಅಂದರೆ ಚೆಲೂರಿಗೆ ಬಂದಿದ್ದೀವಿ. ಹಳ್ಳಿಯಿಂದ, ನಮ್ಮ ಮನೆಯಿಂದ ತರಕಾರಿಗಳು ಮತ್ತು ಸ್ವಲ್ಪ ದಿನಸಿ ತಗೊಳ್ಳೋದಿತ್ತು. ಹಾಗೆ ನನಗೂ ಮನೇಲಿ ಇದ್ದಿದ್ದು ಬೋರಾಗಿ ನನ್ನ ಹಸ್ಬೆಂಡ್ಗೆ ಕರ್ಕೊಂಡೋಗಿ ಹೊರಗಡೆ ಅಂದಿದ್ದಕ್ಕೆ ಇವತ್ತು ನನ್ನ ಕರ್ಕೊಂಬಂದಿದ್ದಾರೆ. ನನ್ನ ಮಗಳು ಮಲಗಿದ್ದಾಳೆ. ನನ್ನ ಮಗಳು 2:30ಗೆ ಮಲಗಿರೋಳು ಇನ್ನೂ ಮಲಗೇ ಇದ್ದಾಳೆ. ಸರಿ, ಕಾರಲ್ಲೂ ಕೂಡ ಆರಾಮಾಗಿ ಮಲ್ಕೊಂಡು ಬಂದಿದ್ದಾಳೆ, ಮಲ್ಕೊಂಡ್ಲಿ ಅಂತ ಬಿಟ್ಟೆ. ಇಲ್ಲ ಅಂದಿದ್ರೆ ನಾನು ತರಕಾರಿ ತಗೊಳಕ್ಕೆ ಹೋಗ್ತಾ ಇದ್ದೆ ನನ್ನ ಹಸ್ಬೆಂಡ್ ಜೊತೆ. ಸೊ ಇವಾಗ ಅವರು ತರಕಾರಿಗಳು ತಗೊತಾ ಇದ್ದಾರೆ. ಹಾಂ, ಸೊ ಒಂದು ಸ್ವಲ್ಪ ಮೈಂಡ್ ಫ್ರೀ ಆಯಿತು ಫ್ರೆಂಡ್ಸ್ ಹೊರಗಡೆ ಬಂದಿದ್ದಕ್ಕೆ. ಮನೇಲೇ ಇದ್ದು ಇದ್ದು ತುಂಬ, ಮನೇಲಿ ಬೇರೆ ಬಿಸಿ ಜಾಸ್ತಿ, ಸೆಕೆ. ಈ ಕಡೆ ಆಂಧ್ರ ಸೈಡ್ ಅಲ್ವಾ, ತುಂಬ ಬಿಸಿಲು. 38 ಇದೆ ಗೊತ್ತಾ ಡಿಗ್ರಿ ಸೆಲ್ಸಿಯಸ್ ಇಲ್ಲಿ, ತುಂಬ ಇದೆ.
ಮಧ್ಯಾಹ್ನ ಅಂತೂ ಕೇಳಕ್ಕೆ ಹೋಗ್ಬಾರ್ದು, ಫ್ಯಾನ್ ಇಲ್ಲ ಅಂದರೆ ಮನೇಲಿ ಇರೋಕ್ಕೆ ಆಗಲ್ಲ, ಅಷ್ಟೊಂದು ಪ್ರಾಬ್ಲಮ್ಮು. ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಲ್ವಾ? ಯಾಕಂತಂದರೆ ರೋಡ್ ಸೈಡಲ್ಲಿ ಕಾರ್ ಹಾಕ್ಕೊಂಡು ನಿಲ್ಸಿದ್ದೀವಿ, ಗಾಡಿ ಸೌಂಡೆಲ್ಲ ಬರ್ತಾ ಇರುತ್ತೆ. ಮೋಸ್ಟ್ಲಿ ನನ್ನ ಸೌಂಡ್ ಕೇಳಿಸ್ತಾ ಇದೆ ಅನಿಸುತ್ತೆ. ಸೊ ಈಗ ನೆಕ್ಸ್ಟ್ ದಿನಸಿ ಐಟಮ್ ತೊಗೊತೀವಿ. ಜಾಸ್ತಿ ಏನಿಲ್ಲ, ಒಂದೆರಡು ಕಡೆ ಹೋಗೋದಿದೆ. ಮತ್ತು ಪಾಪುಗೇನಾದರೂ ಸ್ನ್ಯಾಕ್ಸ್ ಏನಾದರೂ ತೊಗೊಂಡು, ಬೋಟಿ ಬೋಟಿ ಅಂತ ಇಟ್ಕೊಂಡ್ಬಿಟ್ಟಿದ್ದಾಳೆ ಫ್ರೆಂಡ್ಸ್ ಇವಾಗ ನನ್ನ ಮಗಳು. ಬೋಟಿ ಬೇರೆ ಖಾಲಿ ಆಗ್ಬಿಟ್ಟಿದೆ, ಬೋಟಿ ಬೇಕು ಬೋಟಿ ಬೇಕು ಅಂತ ಅಂದ್ಬಿಟ್ಟು ನೆಲದ ಮೇಲೆ ಮಲ್ಕೊಂಡ್ಬಿಟ್ಟು ಒಂದೇ ಸಮ ಆಟ, ಎದ್ದು ಅಳ್ತಾ ಇಲ್ಲ, ಹತ್ಕೊಂಡು ಹತ್ಕೊಂಡು ನಂಗೆ ಬೇಕು ಬೇಕು ಅಂತ ಅಂದ್ಬಿಟ್ಟು ತುಂಬಾನೇ ಅಳ್ತಾ ಇದ್ಲು ಅವಳು. ಸೊ ಅದಕ್ಕೆ ಇವತ್ತು ಶೆಟ್ರದ್ದು ಅಂಗಡಿ ಇದೆ ಅಂತೆ, ಅಲ್ಲಿ ಹೋಗಿ ಇವಾಗ ಬೋಟಿ ತಗೊಬೇಕು ಅಂದಿವೆ. ಬರುವಾಗ ನೋಡಿದ್ವಿ ಶೆಟ್ರ ಅಂಗಡಿ ತೆಗ್ದಿದೆ, ಬೋಟಿ, ಜಾಮೂನು, ರಸಗುಲ್ಲ ಎಲ್ಲ ಚೆನ್ನಾಗಿರುತ್ತಂತೆ ಅವ್ರ ಅಂಗಡಿಯಲ್ಲಿ. ನೋಡೋಣ, ಆದರೆ ನಾನು ವಿಡಿಯೋ ಕೂಡ ಮಾಡ್ಕೊತೀನಿ. ಸೊ ಏನೇನು ಬೇಕೋ ಎಲ್ಲ ತಗೊಬೇಕು ಮನೇಲಿ. ಅಂದರೆ ಹಂಗಂತ ಏನೇನೋ ತೊಗೊಂಡ್ರೆ ಸುಮ್ಮನೆ ದುಡ್ಡು ವೇಸ್ಟು, ಇನ್ನು ಅದಕ್ಕೂ ಸುಮ್ಮನೆ ಇದೆಲ್ಲ ವೇಸ್ಟ್ ಆಗುತ್ತೆ ಅಂತ ಬರುತ್ತೆ ಮಾತು. ಮತ್ತು ಏನಕ್ಕೂ ಬೇಡ, ಏನಕ್ಕಲ್ವಾ ವೇಸ್ಟ್ ಮಾಡೋದು. ಸೊ ಅದಕ್ಕೆ ನನ್ನ ಮಗಳಿಗೆ ಇವಾಗ ಶೆಕೆ ಆಗ್ತಾ ಇದೆ ನೋಡಿ, ಎದ್ದೊಳ್ತಾ ಇದ್ದಾಳೆ. ಮನೇಲಿ ಇಷ್ಟು ಮಾತ್ರ ಮಲಗಲ್ಲ ಫ್ರೆಂಡ್ಸ್ ನನ್ನ ಮಗಳು, ಯಾಕಂದರೆ ಬಿಸಿಲು ಬಿಸಿ ಇರುತ್ತಲ್ವಾ, ಎಷ್ಟೇ ಫ್ಯಾನ್ ಹಾಕಿದ್ರು ತಣ್ಣಗೆ ಅನ್ಸಲ್ಲ. ಕಾರಲ್ಲಿ ಈ ಗಾಳಿ ಬರ್ತಾರೋದಕ್ಕೆ, ಕಿಟಕಿ ಸೈಡು ಗಾಳಿ ಬರೋದಕ್ಕೆ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಸೊ ಮಲಗ್ಲಿ ಪಾಪ, ಇಲ್ಲಾಂದಿದ್ರೆ ಅವಳು ಕೂಡ ಎದ್ದು ಓಡಾಡ್ಕೊಂಡು ಇಷ್ಟೊತ್ತಲ್ಲಿ ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅದು ಬೇಕು ಇದು ಬೇಕು ಅಂತ ಹೇಳಿರೋಳು ನನ್ನ ಮಗಳು. ಎದ್ದಿದ್ದಿದ್ರೆ ಮಲ್ಕೊಂಡಿದ್ದಾಳೆ ಇವಾಗ. ಸೊ ಇನ್ನೂ ನನ್ನ ಹಸ್ಬೆಂಡ್ ಬಂದಿಲ್ಲ, ತರಕಾರಿ ತಗೊಂತಾನೆ ಇದ್ದಾರೆ. ಈ ಕಡೆ ಸಂತೆ ಇತ್ತು, ಸಂತೆಗೆ ಹೋಗ್ಲಿಲ್ಲ, ಮಗು ಮಲಗಿದ್ಯಲ್ವಾ ಅದಕ್ಕೆ ಯಾಕೆ ಅಂತ ಅಂದ್ಬಿಟ್ಟು ಇಲ್ಲೇ ಒಂದು ಚಿಕ್ಕದಾಗಿ ತರಕಾರಿ ಅಂಗಡಿ ಇದೆ, ಇಲ್ಲಿ ತಗೊಂತಾ ಇದ್ದಾರೆ ನನ್ನ ಹಸ್ಬೆಂಡ್. ಆಗಾಗ ಔಟ್ಸೈಡ್ ಬರ್ತಾ ಇರಬೇಕು ಫ್ರೆಂಡ್ಸ್, ಮನೇಲೇ ನಾಲ್ಕು ಗೋಡೆಗಳ ಮಧ್ಯೆ ಒಳ್ಳೆ ಜೈಲಲ್ಲಿ ಇದ್ದಂಗೆ ಇದ್ಬಿಡ್ತೀವಿ ಮನೇಲೇ ಇದ್ರೆ. ಸೊ ಹೊರ್ಗಡೆ ಬರಬೇಕು, ಹೊರ್ಗಡೆ ಬಂದಾಗ ಅದೊಂಥರ ನೆಮ್ಮದಿ, ಏನೋ ಒಂದು ಹೊಸ ಪ್ರಪಂಚಕ್ಕೆ ಬಂದಂಗೆ ಅನಿಸ್ತಾ ಇದೆ ನನಗಂತೂ ನಿಜವಾಗ್ಲೂ, ಯಾವುದೋ ಹೊಸ ಪ್ರಪಂಚಕ್ಕೆ ಬಂದಿದೆ ಅಂತ. ನಮ್ಮ ಮನೇಲೂ ಅಷ್ಟೇ, ಬಿಸಿ ಒಂದ್ ಕಡೆ ಅಂದ್ರೆ ಇನ್ನೊಂದ್ ಕಡೆ ಕತ್ಲು, ಏನೋ ಒಂಥರ. ಆ ಕಡೆ ಈ ಕಡೆ ಬಿಲ್ಡಿಂಗ್ ಇರೋದಕ್ಕೆ ಸ್ವಲ್ಪ ಕತ್ಲು ಬೇರೆ ಇದೆ ಮನೆ, ಇಲ್ಲ ಅಂದಿದ್ರೆ ಚೆನ್ನಾಗಿರ್ತಾ ಇತ್ತು. ರಾತ್ರಿ ಹೊತ್ತು ಫ್ರೆಂಡ್ಸ್, ರಾತ್ರಿ ಹೊತ್ತು ಮೇಲ್ಗಡೆ ಹೋಗ್ಬೇಕು, ತಣ್ಣಗಿರೋ ಗಾಳಿ ಹೆಂಗ್ ಬರುತ್ತೆ ಅಂದ್ರೆ ಆ ಕಡೆ ಈ ಕಡೆ ಮರಗಳೆಲ್ಲ ಚೆನ್ನಾಗಿದ್ದಾವೆ. ಆ ಪಕ್ಕದಲ್ಲಿ ನಮ್ ಗರ್ಲ್ಸ್ದು ಹಾಸ್ಟ್ಲ್ ಇದೆ, ಅಲ್ಲೂ ಕೂಡ ತುಂಬಾ ಇದಾವೆ ಮರಗಳು. ಆಮೇಲೆ ನಮ್ಮ ಮನೆ ಈ ಕಡೆ ಮೀನ್ಸ್ ಬ್ಯಾಕ್ ಸೈಡು ಸ್ಕೂಲ್ ಇದೆ.
ಸ್ಕೂಲ್ ಇದಾವೆ, ಅಲ್ಲೂ ಕೂಡ ತುಂಬಾನೇ ಇದಾವೆ ಮರ ಗಿಡಗಳು, ಚೆನ್ನಾಗಿ ಗಾಳಿ ಬರುತ್ತೆ. ನಾನು ಪ್ರತಿದಿನ ಏನು ಮಾಡ್ತೀನಿ ಅಂದರೆ ಊಟ ಮಾಡಿಕೊಂಡು ಮೇಲ್ಗಡೆ ಹೋಗಿ ಒಂದು ಸ್ವಲ್ಪ ಓಡಾಡ್ತೀನಿ. ನನಗೆ ಅವಾಗ ಒಂದು ಸ್ವಲ್ಪ ವಾಕಿಂಗ್ ಮಾಡ್ದಂಗೂ ಆಗುತ್ತೆ. ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಇರೋದ್ರಿಂದ ಒಂದು ಸ್ವಲ್ಪ ಉಸಿರಾಟಕ್ಕೇನೋ ತೊಂದರೆ ಆಗಲ್ಲ, ನ್ಯಾಚುರಲ್ ಗಾಳಿ ಕೂಡ ಬರುತ್ತೆ. ಅದಕ್ಕೆ ನಾನು ಆದಷ್ಟು ಮೇಲ್ಗಡೆ ಹೋಗ್ತೀನಿ, ವಾಕಿಂಗ್ ಮಾಡ್ತೀನಿ. ಈ ನಡುವೆ ಬೇರೆ ಸಣ್ಣ ಆಗಬೇಕು ಅಂತ ಡಿಸೈಡ್ ಆಗಿದ್ದೀನಿ ಫ್ರೆಂಡ್ಸ್, ಸಣ್ಣ ಆಗೋಣ ಅಂತ. ಸೊ ಅದಕ್ಕೆ ಇನ್ಮೇಲೆ ಡಯೆಟ್ vlogs ಬರುತ್ತೆ. ಸೊ ಖಂಡಿತ ಇನ್ಮೇಲೆ ಮಿಸ್ ಮಾಡ್ಕೊಂಡಿರ ನನ್ನ ವಿಡಿಯೋಸ್ ನೋಡ್ತಾ ಇರಿ. ಡಯೆಟ್ ಪ್ಲ್ಯಾನು ವೀಡಿಯೋಸು ಅವೆಲ್ಲ ಬರುತ್ತೆ ನಿಮಗೆ. ಸೊ ನನ್ನ ಹಸ್ಬೆಂಡ್ ಬಂದರು, ತರಕಾರಿಗಳು ಸೊಪ್ಪುಗಳು ಎಲ್ಲ ತಗೊಂಬರ್ತಾ ಇದ್ದಾರೆ.
ಅಯ್ಯೋ, ಎಲ್ಲ ಥರದ್ದು ಇದೆ, ನಾನು ತಗೊಂಡಿದ್ದು ಕಮ್ಮಿ ಅಷ್ಟೇ.
ಏನೇನಿತ್ತು ತರಕಾರಿ?
ಈರುಳ್ಳಿ ಒಂದು, ಸೊಪ್ಪು ತಗೊಂಡೆ.
ಯಾವ ಸೊಪ್ಪು?
ದಂಟು.
ಸೊ ದಂಟ್ ಸೊಪ್ಪು.
ದಂಟು ಪಾಲಕ್ ಇತ್ತು, ಮೊನ್ನೆ ಎಲ್ಲ ತಂದಿದ್ದಲ್ಲ ಪಾಲಕ್, ಮೆಂತ್ಯ ಸೊಪ್ಪು
ಪಾಲಕ್ ಇರ್ಲಿಲ್ವಾ? ತಗೊಂಬರೋದು, ಮತ್ತೆ ಪಾಲಕ್ ಪನ್ನೀರ್ ಮಾಡ್ಬೋದಿತ್ತು. ಮೆಂತ್ಯ ಸೊಪ್ಪು ತಗೊಳ್ಳೋದು.
ತಗೊಂಡಿದ್ದೆ.
ಓ, ಮೆಂತ್ಯ ಸೊಪ್ಪು, ಸೊಪ್ಪುಗಳು ತಗೊಂಡಿದ್ದಾರೆ, ಎರಡು ತರ ಸೊಪ್ಪುಗಳು ತಗೊಂಡಿದ್ದಾರೆ ಫ್ರೆಂಡ್. ಇನ್ಮೇಲೆ ಸೊಪ್ಪು ಸಾಂಬಾರು ಬರುತ್ತೆ ವಿಡಿಯೋಸ್. ಬರೀ ಸೊಪ್ಪು ಸಾಂಬಾರು ವಿಡಿಯೋಸೇ ಹಾಕೋದಾಗೋಯ್ತ್ರಿ ನನ್ಗೆ.
ಅದಕ್ಕೆ ಪಾಲಕ್ ತಗೊಂಡಿಲ್ಲ.
ಪಾಲಕ್ ಇದೆ, ಇನ್ನು ಅದು ಎಕ್ಸ್ಪೈರಿ ಡೇಟ್ ಆಗ್ಬಿಡುತ್ತೆ, ಬೇಗ ಮಾಡ್ಕೊಬೇಕು.
ಸೊಪ್ಪೇನು ಎಕ್ಸ್ಪೈರಿ ಡೇಟ್ ಎಲ್ಲ ಆಗಲ್ಲ, ಒಣಗೋಗುತ್ತೆ ಅಷ್ಟೇ.
ಸೊಪ್ಪಲ್ಲ, ಪಾಲಕ್ಕು
ಪಾಲಕು ಸೊಪ್ಪೆ ತಾನೆ.
ಫ್ರೆಂಡ್ಸ್. ಪಾಲಕ್ ತಗೊಂಡ್ ಬಂದು, ಛೀ, ಪಾಲಕ್ ಅಂತೀನಿ
ಪನ್ನೀರು ಒಂದು ಪಾಲಕ್ ಎಕ್ಸ್ಪೈರಿ ಆಗುತ್ತೆ, ಪಾಲಕ್ ಎಕ್ಸ್ಪೈರಿ ಆಗುತ್ತೆ ಅಂತ
ಫ್ರೆಂಡ್ಸ್. ನಮ್ಮ ಪಾಲಕ್ ಎಲ್ಲ ಹೇಳ್ತಿರೋದು ಪನ್ನೀರು.
ಪಾಲಕ್ಕೆ ಸೂಸೈಡ್ ಮಾಡ್ಕೊಂಡ್ಬಿಡುತ್ತೆ.
ಪಾಲಕ್ ಸೂಸೈಡ್ ಮಾಡ್ಕೊಂಡ್ಬಿಡುತ್ತಂತೆ.
ಇನ್ನು ಹೇಳ್ತಾರೆ ಎಕ್ಸ್ಪೈರ್ ಆಗುತ್ತೆ, ಎಕ್ಸ್ಪೈರ್ ಆಗುತ್ತೆ ಅಂತ.
ಏ, ಆಕ್ಚುಲಿ ವಸ್ತು ಆಗಿದ್ರೆ ಪಾಲಕ್ ಸೊಪ್ಪು ಎಕ್ಸ್ಪೈರ್ ಆಗಿರೋದು, ಬಟ್ ಸೊಪ್ಪು ಗಿಡ ಗಿಡ ಅದು ಅದಕ್ಕೂ ಜೀವ ಇರುತ್ತೆ.
ಅದು ಎಕ್ಸ್ಪೈರಿ ಆಗುತ್ತೆ, ಒಣಗೋಗುತ್ತೆ. ಕಿತ್ಲೆಹಣ್ಣು ಬೇಕಾ?
ಹಾ, ಚೆನ್ನಾಗಿದ್ರೆ ಕಿತ್ಲೆಹಣ್ಣು. ಕಿತ್ಲೆಹಣ್ಣು ಒಂದೇನಾ ಇರೋದು?
ಒಂದೇ.
ತಗೊಳ್ಳಿ. ಪನ್ನೀರು ಒಂದು ತಿಂಗಳಾಯ್ತು ಫ್ರೆಂಡ್ಸ್ ಪನ್ನೀರ್ ತಗೊಂಡು, ಇನ್ನೂ ಪನ್ನೀರೇ ಮಾಡಿಲ್ಲ ನನ್ನ ಹಸ್ಬೆಂಡು. ಮಾಡೋಣ ಅಂದಾಗೆಲ್ಲ ಬೇಡ ಬೇಡ ಅಂತ ಅಂದ್ಬಿಟ್ಟು ಪನ್ನೀರು ಒಂದು ಪ್ಯಾಕೆಟ್ ಫುಲ್ಲು ಹಂಗೆ ವೇಸ್ಟಾಗಿ ಬಿದ್ದಿದೆ. ಇನ್ಮೇಲೆ ಪನ್ನೀರಲ್ಲಿ ಏನಾದರೂ ರೆಸಿಪಿ ಮಾಡಿ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಫ್ರೆಂಡ್ಸ್, ಕಾರಲ್ಲಿ ಕುತ್ಕೊಂಡು ನಾನೇನೋ ಮಾತಾಡ್ತಾ ಇದ್ದೀನಿ, ಬಟ್ ಹೋಗೋರು ಬರೋರು ನನ್ನೇ ನೋಡ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ನನ್ನ ಹಸ್ಬೆಂಡು ಹಣ್ಣು ತರಕ್ಕೆ ಹೋಗಿದ್ದಾರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಾವು ಇಲ್ಲಿ ಇವಾಗ ಮಿನಿ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೀವಿ. ಇಲ್ಲಿ ಚಿಕ್ಕ ಅಂಗಡಿಯಲ್ಲಿ ಬಂದಿದ್ದೀವಿ ನೋಡಿ. ಏನು ಬೇಕೋ ಎಲ್ಲ ಸಿಗುತ್ತೆ, ಎಲ್ಲ ಥರ ಐಟಮ್ಸ್ ಇರುತ್ತೆ. ಸೊ ನಾವು ಯಾವಾಗಲೂ ಇಲ್ಲಿಗೆ ಬರ್ತೀವಿ. ನಾವು ಏನೇ ದಿನಸಿ ಐಟಮ್ಸು ಏನೇ ತೊಗೊಬೇಕಂದ್ರೂ ನಾವು ಇಲ್ಲಿಗೆ ಬರ್ತೀವಿ. ಸೊ ಏನಿಲ್ಲ, ಚಿಕ್ಕದಾಗಿ shopping ಇದೆ ಅಷ್ಟೇ. ಮೊನ್ನೆ ಎಲ್ಲ ನಾವು ತಗೊಂಡು ಹೋಗಿದ್ವಿ. ಕಾಫಿ ಪೌಡ್ರು, ಟೀ ಪೌಡ್ರು ಈ ಥರ ಇರುತ್ತಲ್ವ, ಬೇಗ ಖಾಲಿ ಆಗೋ ಐಟಮ್ಸು. ಸೊ ಅದನ್ನೆಲ್ಲ ತೊಗೊಳ್ಳೋಣ ಅಂತ ಬಂದಿದ್ದೀವಿ ಅಷ್ಟೇ.
ಕಾಫಿ ಪೌಡರ್ ಬೇಕಿತ್ತಾ?
ತಗೊಳ್ಳಿ. ಅಪ್ಪ ಏನು ಹೇಳಿಲ್ಲಲ್ಲ ಕಾಫಿ ಪೌಡ್ರು?
ಹೇಳಿಲ್ಲ. ಆಯ್ತು, ಕಡಲೆಬೇಳೆ ಎಲ್ಲ ಆ ಕಡೆ. ಪಾಪ್ಕಾರ್ನ್ ಇತ್ತಲ್ಲ,
ಪಾಪ್ಕಾರ್ನ್ ಖಾಲಿ ಆಗಿದೆ.
3 ಪ್ಯಾಕೆಟ್ ಏನೋ ಇತ್ತು.
ಹೌದಾ, ತಗೊಳ್ಳಿ ಆದರೂ.
ಈಗ ಫ್ಯಾನ್ಸಿ ಸ್ಟೋರ್ಗೆ ಬಂದಿದ್ದೆ ಫ್ರೆಂಡ್ಸ್. ನನಗೆ ಮತ್ತು ಬಾಪುಗೆ ಏನೋ ಕೆಲವು shopping ಮಾಡ್ಕೊಂಡಿದ್ದೀನಿ, ಅದು ನೆಕ್ಸ್ಟ್ vlog ಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಫ್ರೆಂಡ್ಸ್, ಇವಾಗ ನಮ್ಮವರು ಬೋಟಿ ತಗೊಳಕ್ ಹೋಗ್ತಾ ಇದ್ದಾರೆ. ನೋಡಿ, ಅಲ್ಲಿ ತಳ್ಳೋ ಅಂಗಡಿಯಲ್ಲಿ ಇಟ್ಕೊಂಡಿದ್ದಾರಂತೆ ಬೋಟಿಗಳು. ಅವ್ರ ಮನೇಲಿ ಮಾಡ್ಕೊಂಬರೋವಂಥದ್ದು. ನಿಜ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನ್ನ ಮಗಳಿಗಂತೂ ತುಂಬ ಇಷ್ಟ ಆಯಿತು. ಫ್ರೆಶ್ ಅಂತೆ. ಏನ್ರಿ ತಗೊಂಬರ್ತಿದ್ದೀರ ಹಂಗೆ?
ಟ್ರೈ ಮಾಡು, ಚೆನ್ನಾಗಿದ್ರೆ ತಗೋ, ಏನಾದ್ರೆ.
ತಿನ್ನೋದು ನಾವು ತಿನ್ನೋದು ಚೆನ್ನಾಗಿದೆ.
ಹ್ಮ್.
ನನ್ನ ಹಸ್ಬೆಂಡ್ ಜಾಮೂನ್ ಡಬ್ಬ ತಗೊಂಡು ಬಂದಂಗೆ ತಿನ್ನಿಸ್ತಾ ಇದ್ದಾರೆ ಫ್ರೆಂಡ್ಸ್. ಚೆನ್ನಾಗಿಲ್ಲ ಅಂತಂದರೆ ಆಮೇಲೆ ನಾನೇನಾದರೂ ಅಂತೀನಿ ಅಂತ ಅಂದ್ಬಿಟ್ಟು, ಚೆನ್ನಾಗಿಲ್ಲ ಅದು ಇದು ಅಂತ ಅಂತೀನಿ ಅಂದ್ಬಿಟ್ಟು ಬಂದು ನನಗೆ ಬಾಯಲ್ಲಿಟ್ಟು ತಗೊಳ್ತಾ ಇದ್ದಾರೆ ನೋಡಿ ನನ್ನ ಹಸ್ಬೆಂಡ್. ಅಯ್ಯೋ, ನಾನು ಅಲ್ಲೇ ಹೋಗ್ಬೇಕಿತ್ತು ಫ್ರೆಂಡ್ಸ್. ನಮ್ಮವರು ಬಂದು ಬಂದು ಅಲ್ಲಿ ಬಂದು ಬಂದು ಕೇಳ್ತಾ ಇದ್ದಾರೆ ಪಾಪ. ನಾನೇ ಹೋಗ್ಬೇಕಾಗಿತ್ತು ಅಲ್ಲಿಗೆ. ಇವಳು ಮಲಗಿದ್ಲು ಅಂತ ಅಂದ್ಬಿಟ್ಟು ನಾನು ಹೋಗ್ಲಿಲ್ಲ. ನೋಡಿದ್ರೆ ಇವಾಗ ಎದ್ದು ಕೂತವಳೆ. ನನ್ನ ಹಸ್ಬೆಂಡ್ ಪ್ರತಿಯೊಂದು ನನ್ ಕೇಳ್ತಾರೆ ಫ್ರೆಂಡ್ಸ್, ಏನು ಬೇಕು, ಏನು ತಗೊತೀಯಾ, ಏನು ತಿಂತೀಯಾ, ಏನು ಅಂತೆಲ್ಲ ಪ್ರತಿಯೊಂದು ಕೇಳ್ತಾರೆ. ಯಾಕಂತಂದರೆ ಅದೊಂಥರ ಪ್ರೀತಿನೂ ಕೂಡ, ಒಂಥರ ಒಂದು ಕಡೆ ಏನಂದರೆ ನಾನು ಬೇಡ ಅಂತೀನಿ, ಹಂಗೆ ಹಿಂಗೆ ಇದೆ ಅಂತೀನಿ ಅಂತ ಅಂದ್ಬಿಟ್ಟು ಕೂಡ ಅಷ್ಟೇ, ಎರಡು ಉದ್ದೇಶದಿಂದನೂ ಅಷ್ಟೇ, ನನಗೇನು ಬೇಕೋ ಕೇಳಿನೇ ನಂಗೆ ತಂದ್ಕೊಡ್ತಾರೆ ಏನಾದರೂ. ಸೊ ಅದೃಷ್ಟ ಮಾಡಿರ್ಬೇಕಿಂತ ಗಂಡ ಸಿಗಕ್ಕೆ.
ನನ್ನ ಹಸ್ಬೆಂಡ್ ಈ ಥರ ಅಂದರೆ ತುಂಬ ಜನ ಇರಲ್ಲ ಅಲ್ವಾ, ಹಸ್ಬೆಂಡು ತನ್ನ ಹೆಂಡ್ತಿಗೆ ಏನು ಬೇಕು ಏನು ಅಂತ ಕೇಳಿ ಇಂಥದ್ದು ಬೇಕು ಅಂತ ಅವ್ರು ಹೇಳಿದ್ರೆ ಅಂಥದ್ದನ್ನ ತಗೊಂಬಂದು ಕೊಡೋಂಥ ಅಷ್ಟೊಂದು ಜನ ಇರಲ್ಲ, ಆ ಥರ ಗಂಡಸ್ರು ಇರಲ್ಲ. ಬಟ್ ನಾನೇನು ಕೇಳಿದ್ರು ನನ್ನ ಕೆಲವೊಂದು ನನ್ನ ಆಸೆ ಕನಸುಗಳಿಗೆಲ್ಲ ರೆಸ್ಪಾಂಡ್ ಆಗ್ತಾರೆ. ಅವ್ರ ಕೈಯಲ್ಲಿ ಆದಷ್ಟು ಟ್ರೈ ಮಾಡ್ತಾರೆ ನಾನು ಕೇಳಿದ್ನ ಮಾಡ್ಕೊಡೋಕ್ಕೆ, ನಾನು ಕೇಳಿದ್ದೆಲ್ಲ ಕೊಡಿಸ್ಕೊಡೋಕ್ಕೆ. ಬಟ್ ಆಗಲಿಲ್ಲ ಅಂದಾಗ ನಾನೇ ಅರ್ಥ ಮಾಡ್ಕೊತೀನಿ. ಆಗಂಗಿದ್ದಿದ್ರೆ ಮಾಡಿರೋರು ನನ್ನ ಹಸ್ಬೆಂಡು ಕೂಡ ಪಾಪ. ನಾನು ಜಾಸ್ತಿ ಗೋಳೈಕೊಳ್ಳಲ್ಲ ನನ್ನ ಹಸ್ಬೆಂಡ್ನ. ಅದು ಬೇಕು, ಕಾಸ್ಟ್ಲಿದೇ ಬೇಕು, ಗೋಲ್ಡ್ ಬೇಕು, ಕಾಸ್ಟ್ಲಿ ಸೀರೆ ಬೇಕು, ಅದು ಬೇಕು ಇದು ಬೇಕು ಅಂತ ನಾನೇನು ಕೇಳ್ಕೊಳ್ಳಲ್ಲ. ನಾವು ಅರ್ಥ ಮಾಡ್ಕೊಬೇಕು. ನಾವು ಹೇಗೆ ನಮ್ಮ ತಂದೆ ಜೇಬಲ್ಲಿರೋ ದುಡ್ಡು ನೋಡಿಬಿಟ್ಟು ನಾವು ಕೆಲವೊಂದು ಬೇಕು ಬೇಡ ಅಂತ ಯೋಚನೆ ಮಾಡ್ತೀವಲ್ಲ, ನಮ್ಮ ತಂದೆ ಕಷ್ಟ ಪಡ್ತಾರೆ, ನಾನು ಈ ಥರ ಎಲ್ಲ ಕೇಳಿದ್ರೆ ಅದು ಇದು ಅಂತ ನಾವು ಹೇಗೆ ತಿಳ್ಕೊತೀವೋ ಗಂಡನ ಇದರಲ್ಲೂ ಹಾಗೆ ಅನ್ಕೊಬೇಕು. ಸೊ ಏನೋ ಮದುವೆ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಅದು ಕೊಡಿಸಿ ಇದು ಕೊಡಿಸಿ ಅಂತ ಅಂದ್ಬಿಟ್ಟು ತಲೆ ಅವ್ರಿಗೂ ತೊಂದರೆ ಕೊಡಬಾರ್ದು, ತಲೆ ತಿನ್ನಬಾರ್ದು. ಸೊ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ಫ್ರೆಂಡ್ಸ್, ಬೋಟಿ ಅಂಗಡಿನೇ ತಂದ್ಬಿಟ್ಟಿದ್ದಾರೆ, ಮಗಳಿಗೋಸ್ಕರ ಬೋಟಿಗಳ ಅಂಗಡಿನೇ ತಂದ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ನನ್ನ ಹಸ್ಬೆಂಡ್. ಭುಜ ನಿಂಗೆ ಬೋಟಿ ಬಂತು, ಬೋಟಿ ಬೋಟಿ ಬೋಟಿ.
ಬೋತಿ
ಹೋಮ್ ಮೇಡ್ ಮಾಡೋದ್ರಿಂದ ಸೇಫ್ ಅಲ್ಲ ಮಗು ಕೊಡೋದು.
ಜಾಮೂನ್ ಆಗಲಿ ಇದಾಗಲಿ.
ಅಯ್ಯೋ ಹೊಟ್ಟಾಯ್ತು. ತಿನ್ನ ಐಸ್ ಕ್ರೀಮು ಬುಚ್ಚ. ಏನು?
ಫ್ರೆಂಡ್ಸ್, ಇವಾಗ 6 ಗಂಟೆ ಆಗ್ತಾ ಬಂತು.
ಎಲ್ಲ ಸೈಟ್ಗಳಾಗ್ತದೆ ಇವಾಗ.
ನಾವು ನೆಕ್ಸ್ಟು ಮನೆಗೂ ಹೊರಡ್ತಾ ಇದ್ದೀವಿ. ಎಲ್ಲ ತಗೊಂಡಾಯಿತು. ಪಿಜ್ಜಾ ಹಟ್ಗೂ ಹೋಗಿದ್ವಿ, ಅಲ್ಲಿ ಪಿಜ್ಜಾ ಇರಲಿಲ್ಲ, ಅದಕ್ಕೆ ನಾವಲ್ಲಿ ಐಸ್ ಕ್ರೀಮ್ ತಗೊಂಡು ಬಂದ್ವಿ. ಪಿಜ್ಜಾ ಇರಲಿಲ್ಲ ಅಂದರೆ ಇತ್ತು, ಬಟ್ ಐಸ್ ಕ್ರೀಮ್ ಎಲ್ಲ ಲೋಡ್ ಬಂದಿತ್ತು ಅಲ್ಲಿ. ಅದನ್ನೆಲ್ಲ ಅರೇಂಜ್ ಮಾಡ್ತಾಯಿದ್ರು. ಅಂದರೆ ಫ್ರಿಡ್ಜ್ ಬರುತ್ತಲ್ಲ, ಅದರಲ್ಲೆಲ್ಲ ಇಡ್ತಾಯಿದ್ರು. ಇನ್ನೂ ಲೇಟ್ ಆಗುತ್ತೆ ಅಂತಂದರು. ಅದಕ್ಕೆ ಇನ್ನು ಪಿಜ್ಜಾ ಇನ್ನೂ ಬೇಡ ಅಂದ್ಕೊಂಡು ನಾವು ಐಸ್ ಕ್ರೀಮ್ ತಗೊಂಡು, ಪಾಪುಗೂ ಐಸ್ ಕ್ರೀಮ್ ತಗೊಂಡು ಬಂದಿದ್ದಷ್ಟೆ. ಈಗ ನಾವು ಪೆಟ್ರೋಲ್ ಬಂಕಿಗೆ ಬಂದಿದ್ದೀವಿ. ನನ್ನ ಹಸ್ಬೆಂಡು ಪೆಟ್ರೋಲ್ ಹಾಕ್ಸ್ಕೊತಾ ಇದ್ದಾರೆ. ಸೊ ನಾನು ಪಾಪು ಇಲ್ಲಿ ಐಸ್ ಕ್ರೀಮ್ ತಿಂತಾಯಿದ್ದೀವಿ. ಇವತ್ತು ಹೇಗಿದ್ರು ಇನ್ನು ಬೇಸಿಗೆಗಾಲ ಅಲ್ವಾ, ಏನು ಕೋಲ್ಡ್ ಆಗಲ್ಲ ಅನ್ನೋ ಧೈರ್ಯದ ಮೇಲೆ ನಾನು ಪಾಪು ಇಬ್ಬರು ಐಸ್ ಕ್ರೀಮ್ ತಿಂತಾಯಿದ್ದೀವಿ. ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ ಆಗುತ್ತೆ ನನ್ನ ಮಗಳಿಗೆ.
ತೋರಿಸ್ತೀನಿ ಇದು.
ಯಾವಾಗಾದರೂ ಈ ಥರ ಹೊರಗಡೆ ಕರ್ಕೊಂಡು ಬಂದಾಗ ಅವಳಿಗೆ ಐಸ್ ಕ್ರೀಮ್ ಕೊಡಿಸ್ಕೊಡ್ತೀನಿ.
ಯಾವಾಗಲೂ ಚಾಕ್ಲೇಟ್ ತಿನ್ನಬಾರ್ದು, ಅದಕ್ಕೆ ಯಾವಾಗ ಹೋಗಿದೆ.
ಏನು ಚಾಕ್ಲೇಟ್ ತಿನ್ಬೇಡ.
Butter scotch.
ಚೆನ್ನಾಗಿದ್ದಲ್ಲ ಇದು?
ಹ್ಞೂ.
ಮೊಬೈಲ್ ಬಿದ್ದೋಗ್. ನೀನು ಮಾಡು, ಇನ್ನೊಂದ್ಸರಿ ಮಾಡು. ಬಾಯ್ ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಅನ್ನೆ ಅನ್ನೆ.
ಅವಳು ಐಸ್ ಕ್ರೀಮ್ ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾಳೆ.
ಇಲ್ಲ, ಅವಾಗ ನಾನು ಆಫ್ ಮಾಡಿದ ತಕ್ಷಣ.
ಸೊ ಚೆನ್ನಾಗಿತ್ತು ಫ್ರೆಂಡ್ಸ್ ಇವತ್ತು ಹೊರಗಡೆ ಹೋಗಿದ್ದು. ಆರಾಮಾಗಿ shopping ಮಾಡಿಕೊಂಡು ಏನು ಬೇಕೋ ಅದೆಲ್ಲ ತಿಂದ್ಕೊಂಡು ಆರಾಮಾಗಿ ಇವಾಗ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ಸೊ ಆನ್ the way ಹೋಗುವಾಗ ರೋಡ್ ಅಂತೂ ತುಂಬಾ ಅಧ್ವಾನ ಆಗಿಬಿಟ್ಟಿದೆ. ನಮ್ಮ ಕಾರು ಕೂಡ ರಿಪೇರಿ ಆಗ್ತಾ ಇದೆ. ಇಂಜಿನೆಲ್ಲ ಚೇಂಜ್ ಮಾಡಿಸ್ಬೇಕಂತೆ. ಅದಕ್ಕೆ ಒಂದೆರಡು ದಿನ ಗ್ಯಾರೇಜಲ್ಲೇ ಬಿಡಬೇಕಾಗುತ್ತಂತೆ ಕಾರ್ನ.
ಇವೆಲ್ಲ ಚೇಂಜ್
ಬಟ್ ನಾವು ಬಿಡ್ತಾ ಇಲ್ಲ. ಒಂದಿನ ಹೋಗಿ ರೆಡಿ ಮಾಡಿಸ್ಕೊಂಡು ಮತ್ತೆ ತೊಗೊಂಡು ಬಂದು ಮತ್ತೆ ನೆಕ್ಸ್ಟ್ ಡೇ ಹೋಗಿ ಮತ್ತೆ ರೆಡಿ ಮಾಡಿಸ್ಕೊಂಡು ತೊಗೊಂಬರೋದು ಅಂತ ನನ್ನ ಹಸ್ಬೆಂಡ್ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ.
ಫಸ್ಟ್ ಅಂಗಡಿ ಒಳಗಿದೆ, ಫಸ್ಟ್ ಅಂಗಡಿ ಮಾಡ್ತಾರೆ.
ಸೊ ರೋಡ್ ಒಂದು ಸ್ವಲ್ಪ ಸರಿ ಇದ್ದಿದ್ರೆ ನಮ್ಮ ಕಾರೇನು ಪ್ರಾಬ್ಲಮ್ ಬರ್ತಿರ್ಲಿಲ್ಲ. ನಮ್ಮ ಕಾರು ಸೆಕೆಂಡ್ಸು ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಬೇಗ ಹೋಗ್ತಾ ಇರುತ್ತೆ ಗ್ಯಾರೇಜ್ಗೆ ಆಗಾಗ. ಬಟ್ ವರ್ಕಿಂಗ್ ಮಾತ್ರ ಚೆನ್ನಾಗಿದೆ ಕಾರ್ದು. ಸೊ ನೋಡಿ, ಆನ್ the way ಹೋಗುವಾಗ ಎಷ್ಟು ಚೆನ್ನಾಗಿದೆ ಅಲ್ಲ ಹೊರಗಡೆ, ಏನಪ್ಪ ನೇಚರೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಮತ್ತೆ ನೆಕ್ಸ್ಟ್ vlog ಲ್ಲಿ ನಿಮಗೆ ಭೇಟಿ ಆಗ್ತೀನಿ. ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.